ಹೋಮ್ ಲೋನ್ಗೆ ಇ ಎಮ್ ಐ ಕಟ್ತಾ ಇದ್ದೀರೋ ಅವ್ರಿಗೆಲ್ಲ ಒಂದು ದೊಡ್ಡ ನಮಸ್ಕಾರ. ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕೆ
ಲಿಸ್ಟ್ ಔಟ್ ಮಾಡಿದ್ದಾರೆ, ಯಾರು ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡಿಲ್ಲ ಅಂತ.
ಇಲ್ಲ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ,
ಬಿ ಬಿ ಎಂ ಪಿ limits ಅಲ್ಲಿರುವ ಪ್ರಾಪರ್ಟಿ ಓನರ್ಸ್ಗಳಿಗೆ ಇನ್ನೂ ಎರಡು ತಿಂಗಳುಗಳ ರಿಯಾಯಿತಿ ಇದೆ, ಐದು ಪರ್ಸೆಂಟ್ ಡಿಸ್ಕೌಂಟ್ದು.
ಇಲ್ಲ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ,
ಸೊ ಮರೀದೆ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನ ಪೇ ಮಾಡ್ಬಿಡ್ರಿ.
ಇಲ್ಲ ಅಂದರೆ ಪ್ರಾಪರ್ಟಿ ಮೇಲೆ ಸಾಲ ತಗೊಳ್ಳೋಕ್ಕೆ,
ನಿಮ್ಮ ಕಟ್ಟಡದ ಅಳತೆ ಏನಿದೆ ಅದನ್ನ ಕರೆಕ್ಟಾಗಿ ಡಿಕ್ಲೇರ್ ಮಾಡಿ.
ಇಲ್ಲ ಅಂದರೆ ಪ್ರಾಪರ್ಟಿನ ಅಡಮಾನ ಇಟ್ಟು ಬಿಸ್ನೆಸ್ ಲೋನ್ ತಗೊಳ್ಳೋಕ್ಕೆ, ಈ ಥರ
ನಿಮ್ಮ ಬಿಲ್ಡಪ್ ಏರಿಯಾ ಏನಿದೆಯೋ ಅದನ್ನ ಕ್ಲೀನಾಗಿ ನೀಟಾಗಿ ಡಿಕ್ಲೇರ್ ಮಾಡ್ಬಿಟ್ರಿ ಅಂದಾಗ ನಿಮಗೆ ಯಾವುದೇ ಥರದ ಇಂಟ್ರೆಸ್ಟ್ ಆಗಲಿ ಪೆನಾಲ್ಟಿ ಆಗಲಿ ಸಮಸ್ಯೆಗಳು ಬರಲ್ಲ.
ಈ ಥರ ಯಾವುದಕ್ಕಾದ್ರೂ ಪರ್ಪಸ್ಗಾಗಿ ನಾವು ಹೋಮ್ ಲೋನ್ಗೆ ಹೋಗ್ತೀವಿ.
ಇವಾಗ ನಿಮಗೆ ಇದನ್ನ ಹೇಳ್ತಾ ಇದ್ದೀನಿ ಅಂದಾಗ ಈಗ ಆಲ್ರೆಡಿ ಬಿ ಬಿ ಎಂ ಪಿ ನಿಮಗೆ ಆಲ್ಮೋಸ್ಟ್ ಎಷ್ಟೋ ಥರ ಡಿಸ್ಕೌಂಟ್ಗಳನ್ನ ಕೊಟ್ಬಿಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟ್ ರಿಯಾಯಿತಿನೂ ಕೊಟ್ಟಿದ್ದಾರೆ. ಯಾರ್ಯಾರು ಟ್ಯಾಕ್ಸು ಕರೆಕ್ಟಾಗಿ ಕಟ್ಟಿಲ್ವೋ.
ಲೋನ್ ತಗೊಳ್ಳೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನೇನು ಪ್ರೊಸೀಜರು, ಇದನ್ನೆಲ್ಲ ಹೇಳ್ತಾರೆ.
ಪ್ರಾಪರ್ಟಿ ಟ್ಯಾಕ್ಸ್, ಸೊ ಸ್ವತ್ತಿನ ಕಂದಾಯ. ಈ ಸ್ವತ್ತಿನ ಕಂದಾಯನ ಎಷ್ಟೋ ಜನ ಕರೆಕ್ಟಾಗಿ ಕಟ್ಟೋದೇ ಇಲ್ಲ, ಕಟ್ಟಿದ್ರು ಕ್ಲೀನಾಗಿ ಡಿಕ್ಲೇರ್ ಮಾಡಲ್ಲ. ಸಮಸ್ಯೆ ಬಂದಾಗಂತೂ ಪ್ರಾಬ್ಲಮ್ ಸಿಗಾಕೊಂತೀರಾ, ಬ್ರೈಬ್ ಕೊಡ್ತೀರಾ, ತಿರ್ಗಾ ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ. ಸೊ ಬ್ರೈಬ್ ಕೊಟ್ಟಿಲ್ದಿರೆ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ನ ನೀವು ಡಿಕ್ಲೇರ್ ಮಾಡೋಕ್ಕೆ ಯಾಕಾಗಲ್ಲ ಅನ್ನೋದೇ ನನ್ಗೆ ಗೊತ್ತಾಗಲ್ಲ. ತುಂಬಾ ಜನ ಇವತ್ತಿಗೂ ಹಂಗೆ ಇದ್ದೀರಾ, ರೆಸ್ ನಾನ್ ರೆಸಿಡೆನ್ಷಿಯಲ್ ಇರುತ್ತೆ, ರೆಸಿಡೆನ್ಷಿಯಲ್ ಅಂತ ಟ್ಯಾಕ್ಸ್ ಕಟ್ತಾ ಇರ್ತೀರಾ. ಸೊ ವಿಸಿಟ್ ಮಾಡಿದಾಗ ಮಾಮೂಲಿ ನಿಮಗೆ ನೋಟಿಸ್ ಕೊಡ್ತಾರೆ, ಆಮೇಲೆ ಅವ್ರಿಗೆ ಏನ್ ಮಾಡ್ಬೇಕು ಮಾಡ್ತೀರಾ, ಅದು ಹಂಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಅದೇ ಪ್ರಾಪರ್ಟಿ ಟ್ಯಾಕ್ಸ್ನ ನೀವು ಕರೆಕ್ಟಾಗಿ ಕಟ್ಕೊಂಡು ಹೋದ್ರೆ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ವಲ್ಲ, ಏನಕ್ಕೆ ನೀವು ಪದೇ ಪದೇ ಅದೇ ತಪ್ಪು ಮಾಡ್ತಾ ಇದ್ದೀರಾ? ಸೊ ಹಲವಾರು ದಿನಗಳಿಂದ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ನ ನಿಮಗೆ ಡಿಕ್ಲೇರ್ ಮಾಡಕ್ಕೆ ಏನ್ ಸಮಸ್ಯೆ ಅಂತ. ತುಂಬಾ ಜನ ಹೇಳ್ತಾ ತುಂಬಾ ಜನ ಹೇಳ್ತಾ ಇರೋದೇನಪ್ಪಾ ಅಂದಾಗ, ಸರ್ ನಮ್ ಕ್ಯಾಲ್ಕುಲೇಷನ್ ಮಾಡೋದೇ ಗೊತ್ತಿಲ್ಲ. ಗೊತ್ತಿಲ್ಲ ಅಂದಾಗ ಆನ್ಲೈನಲ್ಲಿ ವೆಬ್ಸೈಟ್ಗಳಲ್ಲಿ ತುಂಬಾ ಹೇಳ್ಕೊಟ್ಟಿದ್ದಾರೆ, ಹಾಗೆ ದಾಖಲಾತಿಗಳನ್ನ ತಿಳಿಸಿದ್ದಾರೆ ಹೇಗೆ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಬೇಕು ಅಂತ. ಅದನ್ನು ನೀವು ನೋಡಿಲ್ಲದೆ ಕಟ್ಟಿಲ್ಲ ಅಂದಾಗ ಬಿ ಬಿ ಎಂ ಪಿ limits ಅಲ್ಲಿ ಟೋಟಲ್ ಎಂಟು ಝೋನ್ಗಳಿದೆ, ಎಂಟು ವಲಯಗಳು. ಎಂಟು ವಲಯಗಳಿಗೆ ಈಚ್ ಈಚ್ ವಲಯಲ್ಲಿ ಪ್ರಾಪರ್ಟಿ ಓನರ್ಗಳು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಎಂಟು ವಲಯಗಳಲ್ಲಿ B B M P list out ಮಾಡಿದೆ, ಪ್ರಾಪರ್ಟಿ ಓನರ್ಸು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ. ಅಂದ್ರೆ ಈಚ್ ಝೋನ್ ಅಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ನ ಕರೆಕ್ಟಾಗಿ ಕಟ್ಟೇ ಇಲ್ದಿರೋರು. ಸೊ ಎಂಟು ಝೋನ್ಗೆ ಎಷ್ಟಾಯಿತು ಲೆಕ್ಕ ಹಾಕಿ ಲಿಸ್ಟ್ ಔಟ್ ಮಾಡಿಕೊಟ್ಟಿದ್ದಾರೆ ಬಿ ಬಿ ಎಂ ಪಿ ಅವರು. ಇವರು ಈಚ್ ಝೋನಲ್ಲೂ ಯಾರೂ ಕರೆಕ್ಟಾಗಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ. ಸೊ ನಾಳೆ ದಿನ ಇವರು ಆ ಟ್ಯಾಕ್ಸ್ನ ಇನ್ನೂ ಉಳಿಸ್ಕೊಂಡಿದ್ರೆ ಉಳಿಸ್ಕೊಂಡಿದ್ರಿ ಅಂದರೆ, ನೀವು ಆ ಟ್ಯಾಕ್ಸ್ಗಳನ್ನ ಕಟ್ಟಿಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟು ನಿಮ್ಮ ಪ್ರಾಪರ್ಟಿಯ ಡಾಕ್ಯುಮೆಂಟಲ್ಲಿ ಇ ಸಿ ಬರುತ್ತಲ್ಲ, ಇ ಸಿಲಿ ನಿಮ್ಮ ಕಂದಾಯದ ಮೊತ್ತ ರಿಫ್ಲೆಕ್ಟ್ ಆಗೋದಂತೂ ಗ್ಯಾರಂಟಿ.